ಏನು ಹಂಸಲೇಖ ಅವರು ವಾದ್ಯಗಳು ಮೊಳಗಿಸ್ತಾ ಇದ್ದರೆ ಇದೇ ಇದಾಗ್ಬಿಡೋದು, ಹಂಗೆ ನಡೆಯೋ. ಈ ಕಡೆ ಯಜಮಾನ ಥರ ನೋಡಿದ್ದಾರೆ ಆ ಮೀಸೆ ಇದರಲ್ಲೆಲ್ಲ. ಈ ಕಡೆ ಕೋಟಿಗೊಬ್ಬ ಅಲ್ಲಿ ಭಾಷಾ. ನನಗೆ ಸಾರ್ ಹೇಳಿದಷ್ಟೇ, ಸುನಿಲ್ ದೇಸಾಯಿ ದಿಲ್ ತೋ ಪಾಗಲ್ ಆ ಪ್ಯಾಟ್ರನ್ ಹೊಡೆಯೋಣ ಅಂತ, ಮ್ಯೂಸಿಕಲ್ ಪಿಕ್ಚರು ಆಗುತ್ತಾ ಅಂತ ಅವರು ಹೇಳೋರು. vishnuvardhan ಅವರು ನಾವು ಹೆಂಗೆ ಅವರು ಸುಂದರ ನಟ ಅಂತ ಹೇಳಿದ್ನೋ ಆ ಥರನೇ ಅವರು ಕಾಸ್ಟ್ಯೂಮ್ ಸರ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ರು, ಚೆನ್ನಾಗಿತ್ತು, ಎಲ್ಲ ಆಯಿತು.
ಹ್ಮ್.
ಬಟ್ ಜನಕ್ಕೆ ಇಷ್ಟ ಆಗಲಿಲ್ಲ. ಬೆಳಗ್ಗೆ 3 ಗಂಟೆಗೆ theatre house full all show release ಆದಾಗ ಸರ್ ಆ ಕಾಲಕ್ಕೆ ಅದು 5.5ರಿಂದ 6 ಕೋಟಿ ರೂಪಾಯಿ ಆಗಿತ್ತು.
ಹ್ಮ್.
3 ಕೋಟಿ ಬಂತು ಆಡಿಯೋ. ನಾವು ಆವಾಗ ಫುಲ್ಲು ಮಾಸು
ಹ್ಮ್.
ಹೇಳೋರು ನಮಗೆ.
ಡೈನಮಿಕ್ ಡೈನಮಿಕ್.
ಹಾಂ ಹಾಂ ಬೇಕು ಮಾಸು.
ಹ್ಮ್.
ಅವ್ರು ಆಲ್ರೆಡಿ ಮೆಚ್ಯೂರ್ಡ್ ಅವರೆಲ್ಲ.
ಹ್ಮ್. ಎಲ್ಲ ಕೆಲಸ ಮಾಡ್ಬಿಟ್ಟಿದೆ.
ನಮ್ಮದು ಫುಡ್ಡು ಬ್ಲಡ್ಡೇ ಸಿನಿಮಾನೇ.
ಓಕೆ.
ನನಗೆ ಬಿಜಾವನ್ ದಾಸ್ ಗುಪ್ತಾ ಆ ಡೈರೆಕ್ಟ್ರ್ ಕರೆದ್ರು. ಅದಕ್ಕೆ ಇವತ್ತಿಗೂ ನಾನು ಮದ್ರಾಸಲ್ಲಿ ಮೆಂಬರೇ ಆಗಲಿಲ್ಲ. ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರ್ಗೆ ಫ್ರೀ ಮಾಡಿದ್ರು ಎಲ್ಲ.
ಹ್ಮ್. ಹ್ಮ್.
ಮೊದಲೇ ದೇಸಾಯಿ ಅವರು ನಮಗೆ ಅವ್ರ ಮೇಲೆ ಅಭಿಮಾನ ಅಂತೇಳಿ parva ಅಂತ ಪಿಕ್ಚರ್ ಮಾಡಿದ್ರಿ. ಆ ಕಾಲದಲ್ಲಿ ಹಂಸಲೇಖ, ವೇಣು ಕ್ಯಾಮ್ರಾಮನ್, ಎಲ್ಲ ಟಾಪ್ ಟೆಕ್ನಿಷಿಯನ್ಸ್, ಯಜಮಾನ ಕಾಂಬಿನೇಷನ್ prema ಅವ್ರನ್ನ ಹಾಕಿ ಹೀರೋಯಿನ್ನು, ಆಮೇಲೆ ರೋಜಾ ತೆಲುಗುಲಿ, ಆಮೇಲೆ ನಮ್ಮ ರಾಧಾರವಿ, ನಮ್ಮ ರಕ್ತ ಕಣ್ಣೀರು ರೈಟ್ಸು ನಮ್ಮ ಮುರತಮ್ಮರು ಕೊಡಿದ್ದೆ ಆವಾಗ. ನಾನು ರೀಮೇಕ್ ಮಾಡಲ್ಲ. ಆ ಥರ ಆರ್ಟಿಸ್ಟು ತುಂಬ, ಇಡೀ ಚಿತ್ರರಂಗದ ಎಲ್ಲ ಆರ್ಟಿಸ್ಟು ಇದ್ದರು. ಅದ್ದೂರಿ ಸೆಟ್ಟುಗಳು ಎಲ್ಲ ಹಾಕಿ ವಿಭಿನ್ನ ಪ್ರಯತ್ನ.
ಹ್ಮ್. ಆ ಕಾಲಕ್ಕೆ ಬಹಳ ಕೋಟಿಗಟ್ಟಲೆ ಖರ್ಚು ಮಾಡಿದ್ರು.
ಹೌದೌದೌದೌದು. 14 ನಿಮಿಷ ಸಾಂಗ್ ಹಂಸಲೇಖ ಅವರು.
ಹೌದು.
ಏನು ಹಂಸಲೇಖ ಅವರು ವಾದ್ಯಗಳು ಮೊಳಗಿಸ್ತಾ ಇದ್ದರೆ ಇದೇ ಇದಾಗ್ಬಿಡೋದು, ಹಂಗೆ ನಡೆಯೋ.
ಹ್ಮ್.
ಎಲ್ಲ ಕಷ್ಟಪಟ್ಟು ಮಾಡಿದ್ರಿ, ಇಷ್ಟಪಟ್ಟು ಕಷ್ಟಪಟ್ಟು. ಆ ಡೈರೆಕ್ಟ್ರು ಅಷ್ಟೇ, ಸುನಿಲ್ ಕುಮಾರ್ ದೇಸಾಯಿ ಅವರು, vishnu ಸರ್ ಹೇಳೋರು,
ಹ್ಮ್.
ತುಂಬ ಕಷ್ಟಪಡ್ತಾಯಿದ್ದೀರಾ, ಬಟ್ ಇದು ನಂಗೆ ಸೂಟ್ ಆಗ್ತದಾ?
ಹ್ಮ್.
ಈ ಕಡೆ ಯಜಮಾನ ಥರ ನೋಡಿದ್ದಾರೆ ಆ ಮೀಸೆ ಇದರಲ್ಲೆಲ್ಲ. ಈ ಕಡೆ ಕೋಟಿಗೊಬ್ಬ ಅಲ್ಲಿ ಭಾಷಾ ಒಂದು ಇದ್ರ ಥರ ಮಾಣಿಕ್ಯಂ ಭಾಷಾ ಕ್ಯಾರೆಕ್ಟ್ರು.
ಹೌದು. ಹೌದು.
ಇದು ಸಡನ್ನಾಗಿ ನಾವು ದಿಲ್ತೋ ಪ್ಯಾಗಲ್ ಪ್ಯಾಟ್ರನ್ ಅದು. ನನಗೆ ಸಾರ್ ಹೇಳಿದಷ್ಟೇ, ಸುನಿಲ್ ದೇಸಾಯಿ ದಿಲ್ ತೋ ಪಾಗಲ್ ಆ ಪ್ಯಾಟ್ರನ್ ಹೊಡೆಯೋಣ ಅಂತ, ಮ್ಯೂಸಿಕಲ್ ಪಿಕ್ಚರು ಆಗುತ್ತಾ ಅಂತ ಅವರು ಹೇಳೋರು. ನಮ್ಗೆ ಆವಾಗ ಏನಂದರೆ ಕಾಂಬಿನೇಷನ್ ಅಲ್ವಾ, ಬಿಸ್ನೆಸ್ಸು ಯಾವ ರೇಂಜ್ಗೆ ಆಗುತ್ತೆ ಅಂತೇಳಿ ನಾವು ಎಲ್ಲ ಮಾಡಿ ಅದ್ಧೂರಿಯಾಗಿ ಮಾಡಿದ್ರಿ.
ಹ್ಮ್.
vishnuvardhan ಅವರು ನಾವು ಹೆಂಗೆ ಅವರು ಸುಂದರ ನಟ ಅಂತ ಹೇಳಿದ್ನೋ ಆ ಥರನೇ ಅವರು ಕಾಸ್ಟ್ಯೂಮ್
ಹ್ಮ್.
ನಮ್ಮ ಪಿಕ್ಚರಲ್ಲಿದ್ದ ಮುದ್ದಾಗ ಎಲ್ಲೂ ಇಲ್ಲ, ಅಷ್ಟು vishnuvardhan ಮುದ್ದಾಗಿದ್ದಾರೆ. ಮೊನ್ನೆ ಯಾವುದೋ ಒಂದು ಇದರಲ್ಲಿ ಹಾಕಿದ್ರು ಫೋಟೋ ಹೊಡೆದಿಕೊಂಡೆ ನೋಡಿ ಸರ್, ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ರು, ಚೆನ್ನಾಗಿತ್ತು, ಎಲ್ಲ ಆಯಿತು.
ಹ್ಮ್.
ಬಟ್ ಜನಕ್ಕೆ ಇಷ್ಟ ಆಗಲಿಲ್ಲ. ಬೆಳಗ್ಗೆ 3 ಗಂಟೆಗೆ theatre house full all show release ಆದಾಗ ಆಮೇಲೆ ಎಂಟೇರು ಒಳ್ಳೆ ಬೇಡಿಕೆ.
ಹ್ಮ್.
ಏನು ಬೇಡಿಕೆ ಅಂದರೆ ಎಲ್ಲ ಏರಿಯಾ ಯಜಮಾನ ತೊಗೊಂಡಿದ್ದವರು ಇವರೇ ಬಂದು ಕೇಳಿದ್ರು. ನಾವು ಡಿಸ್ಟ್ರಿಬ್ಯೂಟ್ರ್ ನಾನೇ ಅಲ್ವಾ, ನಮ್ಮ ಪಿಕ್ಚರ್ ನಾವೇ ಮಾರ್ಬಿಟ್ರೆ ಹೆಂಗೆ ಅಂದ್ಬಿಟ್ಟು ನಾನೇ ರಿಲೀಸ್ ಮಾಡಿದೆ. ಸ್ವಲ್ಪ ಅದು ಅವರೇಜ್ ಆಯಿತು ಆ ಕಾಲದಲ್ಲಿ. ಆಮೇಲೆ ಹೆಂಗೋ ಆಡಿಯೋ ಎಲ್ಲ ಚೆನ್ನಾಗಿ ಸೇಲ್ ಆಗಿತ್ತು, ಹಂಗೆ ಮೇಂಟೈನ್ ಆಗಿ vishnuvardhan ಅವ್ರದ್ದು.
ಬಟ್ ಆ ಕಾಲಕ್ಕೆ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ?
ಸರ್ ಆ ಕಾಲಕ್ಕೆ ಅದು 5.5ರಿಂದ 6 ಕೋಟಿ ರೂಪಾಯಿ ಆಗಿತ್ತು. 3 ಕೋಟಿ ಬಂತು ಆಡಿಯೋ, ಅದು ಇದು ಸೇಲ್ಸು. ಕೆಲವೇರೆ ಮಾರಿದೆ. ಮೈಸೂರು ಒಬ್ರಿಗೆ NRA ಮೇಲೆ ಕೊಟ್ಟಿದ್ದೆ, ಹುಬ್ಳಿ ಒಬ್ಬರಿಗೆ, ಕೆಲವೆಲ್ಲ ಇನ್ನು ನಾವೇ ಇಟ್ಕೊಂಡು ಮಾಡಿ 3.5 ಕೋಟಿ ಡೆಫಿಸಿಟ್ ಬಂದ್ಬಿಡ್ತು.
ಓಕೆ.
ಯಾಕಂದರೆ ಜನಕ್ಕೆ ಸಿನಿಮಾದವ್ರು ನಾನು ನಿಮ್ಗೆ ಹೇಳ್ತೀನಿ, 2 ಅವರ್ ಸಾಹುಕಾರ ನಾವೆಲ್ಲ. 10 ಗಂಟೆಗೆ ಸಿನಿಮಾ ರಿಲೀಸ್ ಮಾಡ್ತೀರಿ ಶುಕ್ರವಾರ 10:30 ರಾಹುಕಾಲ ಅಂದ್ಬಿಟ್ಟು 10 ಗಂಟೆಗೆ ಮಾಡ್ತೀರಿ.
ಹ್ಮ್. ಹ್ಮ್.
12 ಗಂಟೆಗೆ ಪಿಕ್ಚರ್ ಇಟ್ಟಾಯ್ತಾ, ಆಫೀಸ್ ಬಾಯ್ ಓನರ್ ಆಗ್ತಾನೆ.
ಹ್ಮ್. ಹ್ಮ್.
ಪಿಕ್ಚರ್ ಫೇಲ್ ಆಯಿತಾ, ಓನರ್ ಆಫೀಸ್ ಬಾಯ್ ಆಯ್ತಾನೆ.
ಹ್ಮ್. ಹೌದು, ನಿಜ.
ಆ ಥರ ನಾವು ಸಿನಿಮಾದವರೆಲ್ಲ 2 ಅವರ್ ಸಾಹುಕಾರ ನಾವು. ನಮಗೆ ಅದು ಬರೀ ನಮ್ಮ ಹಿರಿಯರು ಹೇಳಿ ರೂಢಿ ಇತ್ತು, ನಮಗೆ ಸ್ವಂತ ಅನುಭವ ಆಯ್ತು ಅವಾಗ. ಬಟ್ ಒಂದು ಕಡೆ ಏನಂತಂದರೆ ನಮ್ಮ ನೆಚ್ಚಿನ ನಾಯಕರನ್ನ ನಾವು ಅವ್ರ ಜೊತೆ ಒಂದು ಪಿಕ್ಚರ್ ಮಾಡಿದ್ರಲ್ಲ, ಆ ಈಡೇರ್ತು, ನಮ್ಮ ಮನದಾಳ ಈಡೇರ್ತು ಅನ್ನೋ ಆ ತೃಪ್ತಿ ಇತ್ತು ಒಂದು ಕಡೆ.
ಹ್ಮ್.
ತಿರ್ಗಾ ಇನ್ನೊಂದು ಡೇಟ್ ಮಾಡಿ ಮಾಡೋಣ ಅಂತೆಲ್ಲ ಹೇಳಿದ್ರು. ನಾನು ಮೋಸ್ಟ್ಲಿ ಏನು ಸ್ವಲ್ಪ ಕೂಡು ಬರಲಿಲ್ಲ, ಹಂಗೆ ಅಷ್ಟರಲ್ಲಿ ಕೂಡು ಬರಲಿಲ್ಲ.
ಹ್ಮ್. ಟೈಮ್
ಹಂಗೆ ಒಂದು ದಿವಸ ಅವರು ಸ್ವರ್ಗ ಇದಾಗಿ ಸೇರಿಕೊಂಡ್ರು.
ಆ ಟೈಮಲ್ಲಿ ಪ್ರೇಮ ಅವ್ರ ವಿಚಾರವಾಗಿ ಏನೋ ಗಲಾಟೆ ಆಗಿತ್ತು ನಿಮಗೆ?
ಪ್ರೇಮ ಅವರು ನಮ್ಮದು ಶೂಟಿಂಗ್ಗೆ ಬರೋಕ್ಕೆ ಒಂದು ಕ್ಲೈಮ್ಯಾಕ್ಸ್ ಸಾಂಗ್ 14 ನಿಮಿಷದ್ದು.
ಹ್ಮ್.
ಆ ಸಾಂಗು ನಡೆಯುವಾಗ 14 ನಿಮಿಷದ ಸಾಂಗ್ಗೆ ಎಲ್ಲ ಆರ್ಟಿಸ್ಟು ಕಾಂಬಿನೇಷನ್ ಬರ್ತಾರಲ್ಲಿ, ಕಾಂಬಿನೇಷನ್ ಆರ್ಟಿಸ್ಟು.
ಹ್ಮ್.
ಇವರು 2 ದಿವಸ ಬರಬೇಕು ಅಂತ ಸಾರ್ ಹೇಳಿದರು. ಸಾರ್ ಹೇಳಿದರೆ ಇವರು 2 ದಿವಸ ಅವರು ಇವರು ಫುಲ್ ಬ್ಯುಸಿ ಪ್ರೇಮ ಅವರು.
ಹ್ಮ್. ಹ್ಮ್.
ಪ್ರೇಮ ಅವ್ರಿಗೂ ಅವ್ರ ತಂದೆಯವ್ರಿಗೂ ಅವ್ರ ಬ್ರದರ್ಗೆ ನಾವು ಫ್ಯಾಮ್ಲಿ ಥರ, ನಾವೆಲ್ಲ ಒಂದೇ ಕುಟುಂಬದ ಥರ. ಇದು ಏನಾಯಿತು ಅಂತಂದರೆ ನಮಗೆ ಅದರಲ್ಲಿ ಸ್ವಲ್ಪ ಜೋರಾಗಿ ಇದು ಮಾಡಿದ್ದು ಸ್ವಲ್ಪ ಸುದ್ದಿ ಆಯ್ತು ಅಷ್ಟೇ.
ಹ್ಮ್. ಹ್ಮ್. ನೀವೇನಾದ್ರು ಮನೆ ಹತ್ರ ಹೋಗಿ ಎಲ್ಲ ಪಾಠ ಹೊಡೆದಿದ್ದೀವಿ ಅಂತ ಅದೆಲ್ಲ ಹೌದು, ಆ ಥರ ಆ ಮಟ್ಟಕ್ಕೆ ಹೋಗಿ.
ಅಲ್ಲಲ್ಲ, ಬಲವಂತ ಮಾಡಿ ಕರ್ಕೊಂಬಂದಿರೋದು ಅಷ್ಟೇ ಅದು. ಅಲ್ಲ, ಆವಾಗ ಅದಿತ್ತು ನಮಗೆ, ಆ ಕೆಪಾಸಿಟಿ ಇತ್ತು, ಯಾರನ್ನು ಬೇಕಾದ್ರು ಅಂದರೆ ಆ ಥರ ನಮಗೇನು ಪಾತ್ರಕ್ಕೆ ಏನು ಬೇಕೋ ಅದು ಮಾಡಿಸೋ ಜವಾಬ್ದಾರಿ ಇದಿತ್ತು.
ಹ್ಮ್. ಓಕೆ, ಅದಾದ ಮೇಲೆ ವಿಷ್ಣು ಸರ್ ಜೊತೆಗಿನ ರಿಲೇಶನ್ಶಿಪ್ ಹೇಗಿತ್ತು?
ವಿಷ್ಣು ಸರ್ ಜೊತೆ ನಾನು ಆಮೇಲೆ ಅಂತ ಇದಿಲ್ಲ. ಅವರು ಬಾಮ ಇದ್ದಿರೆಲ್ಲ ನಮ್ಮ ಹತ್ರ ಇದು ಮಾಡೋ ಭಾರತಿ ಮೇಡಮ್ ಅವರು ನಮಗೆ ಇದ್ದರು. ಅವ್ರ ಬಿಲ್ಡಿಂಗ್ ಎಲ್ಲ ನಮ್ಮ ಆಫೀಸ್ ಪಕ್ಕ ಪಕ್ಕನೇ ಗಾಂಧಿನಗರದಲ್ಲಿ.
ಹ್ಮ್ ಹ್ಮ್
ಅವ್ರ ಬಾಮೈದರು ನಮ್ಮ ಹತ್ರ ವ್ಯವಹಾರ ಇತ್ತು. ಆಮೇಲೆ ಈಗ ಅವರು ಅಳಿಯಂದರು ಅನಿರುದ್ಧವರು ಇದು ಮಾಡ್ತಾಯಿದ್ದಾರೆ. ಮೊನ್ನೆ ನಾವು ಇಲ್ಲಿ ಪ್ರೊಡ್ಯೂಸರ್ ಅಸೋಸಿಯೇಷನ್ನು ಓಪನ್ ಮಾಡಬೇಕಾದ್ರೆ ಮನೆಗೆಲ್ಲ ಹೋಗಿ ಮಾತಾಡಿಸ್ಕೊಂಡು ಎಲ್ಲ ಬೆಸ್ಟ್ ಆಫ್ ಲಕ್ ಹೇಳಿ ಇಲ್ಲಿ ಇದು ಮಾಡ್ಕೊಂಡು ಮಾಡಿದ್ರು. ಬಟ್ ಬೇಕಾಗಿತ್ತು ನಮ್ಗೆ ಅವ್ರಿನ್ನ ಇವತ್ತಿಗೂ ಇದ್ದಿದ್ದರೆ ಉದ್ಯಮಕ್ಕೆ ಅವರಿಂದ ಉದ್ಯಮ ನಿಂತಿತ್ತು.
ಹ್ಮ್ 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 ಹ್ಮ್
ಸಾವಿರ ನೂರಾರು ಥಿಯೇಟ್ರುಗಳು ಅವ್ರನ್ನ ಇದು ಮಾಡ್ಕೊಂಡು ಮಾಡೋರು.
ಹ್ಮ್.
ಉದ್ಯಮಕ್ಕೆ ಬೇಕಾಗಿತ್ತು.
ಓಕೆ. ಈ ಹೌದು, ಪರವಾಗಿಂತ ಮುಂಚೆ ನೀವು ಬಹಳ ಸಿನಿಮಾಗಳಲ್ಲಿ ವಿಷ್ಣು ಸರ್ ಜೊತೆ ಕೆಲಸ ಮಾಡಿದ್ದೀರಿ ಅನ್ಕೊಳ್ತೀನಿ.
ದೇವರು ಇದು ಮಾಡ್ದ. ಕೆಲಸನೂ ಮಾಡಿದ್ದೀನಿ, ರಿಲೀಸು ಡಿಸ್ಟ್ರಿಬ್ಯೂಷನು ಮಾಡಿದ್ದೀನಿ.
ಹಾಗೆಲ್ಲ ಹೇಗೆ ವಿಷ್ಣು ಸರ್ದು ರಿಸೀವ್ ಹೇಗಿತ್ತು ಅಂದ್ರೆ ನಿಮ್ಮ ಜೊತೆ ಹೇಗೆ ಸಂಪರ್ಕ?
ಅವರು ಸಹ sophisticated gentleman, well educated gentleman.
hmm ಹ್ಮ್
ಅವ್ರೊಂಥರ ಬಾಬಾ, ಸಾಯಿಬಾಬಾ ಥರ ಇದರಲ್ಲಿ.
ಹ್ಮ್
ಆಮೇಲೆ ತುಂಬ ಆಚಾರ ವಿಚಾರ ಇದೆಲ್ಲ ತುಂಬ ತಿಳ್ಕೊಂಡಿದ್ರು.
ಹ್ಮ್ ಹ್ಮ್
ನಾವು ಆವಾಗ ಫುಲ್ಲು ಮಾಸು
ಹ್ಮ್.
ಹೇಳೋರು ನಮಗೆ.
ಡೈನಮಿಕ್.
ಹಾಂ ಹಾಂ, ಬೇಕು ಮಾಸು.
ಡೈನಮಿಕ್. ಹ್ಮ್
ಅವ್ರು ಆಲ್ರೆಡಿ ಮೆಚ್ಯೂರ್ಡ್ ಅವರೆಲ್ಲ ಇವಾಗ ಹೇಳೋರು.
ಹ್ಮ್.
ಆ ಥರ ಒಂಥರ ನಾವು ಅವ್ರನ್ನ ಇದರಲ್ಲಿ ನೋಡ್ತಾಯಿದ್ವಿ, ಗೌರವ ಅವ್ರ ಬಗ್ಗೆ.
ಗೊತ್ತಾಯ್ತು. ಓಕೆ.
ಆಮೇಲೆ ಅವರಿಂದ ಆವಾಗ ಇದ್ದಿದ್ದೇ vishnuvardhan Rajkumar, Number 1 Rajkumar, number 2 vishnuvardhan sir, number 3 ನಮ್ಮ ಶಂಕರ್ ನಾಗು, ಪ್ರಭಾಕರು, ನಮ್ಮ ಬಾಸ್ ಅಂಬರೀಷು, ಈ ಕಡೆ ಅನಂತ್ ನಾಗ್, ಶಂಕರ್ ನಾಗು.
ಹ್ಮ್.
ನಮ್ಮದು ಫುಡ್ಡು ಬ್ಲಡ್ಡೇ ಸಿನಿಮಾನೇ.
ಎಲ್ಲ ಕೆಲಸ ಮಾಡ್ಬಿಟ್ಟಿದೆ. ಓಕೆ.
ನನಗೆ ಬೀಜವನ್ ದಾಸ್ ಗುಪ್ತ ಆರ್ಟ್ ಡೈರೆಕ್ಟ್ರ್ ಕರೆದ್ರು, ಬಾಂಬೆಗೆ ಬಂದ್ಬಿಡು ನೀನು, ಅವ್ರದ್ದು ಪಿಕ್ಚರ್ಗಳೇ ನಡೆಯೋದು.
ಯಾರು?
ದೊಡ್ಡ ಆರ್ಟ್ ಡೈರೆಕ್ಟ್ರ್ ಅವರು, MKD ಫಿಲ್ಮ್ಸ್ದೆಲ್ಲ ಅವರೇ ಆರ್ಟ್ ಡೈರೆಕ್ಟ್ರು.
ಹೌದು.
ಮರ್ದು ಅಮಿತಾಬ್ ಬಚ್ಚನ್ ಏಟ್ ಬಿತ್ತಲ್ಲ ಅವಾಗೆಲ್ಲ ಅವರು ಮೇರಾ ಘರ್ ಮೇರಾ ಬಚ್ಚೆ. ಆಮೇಲೆ ನಾವು LV Prasad ಅವ್ರದ್ದು ಹಿಂದಿ ಪಿಕ್ಚರ್ಗೆಲ್ಲ ನಾವೇ ಇಲ್ಲಿಂದ ಇಂದಿರಾ ಗಾಂಧಿ ಸತ್ತೋದಾಗೆಲ್ಲ ಊಟಿ ಶೂಟಿಂಗು ಎಲ್ಲ ಹೋಗಿ ಇದು ಮಾಡ್ತಾಯಿದ್ರಿ.
ಹ್ಮ್ ಹ್ಮ್. ಓಕೆ.
ಆ ಆರ್ಟ್ ಡೈರೆಕ್ಟ್ರು ನಮ್ಮ ಮೇಲಿದ್ದು, ಅವರು ಆರ್ಟ್ ಡೈರೆಕ್ಟ್ರ್ ಬಂದುಬಿಟ್ರೆ ನಾವು ಏನದು ಎಲ್ಲದಕ್ಕೂ ರೆಡಿ, ನಾವು ಹೋಲ್ ಆ್ಯಂಡ್ ಸೋಲ್ ವರ್ಕ್ ಮಾಡ್ತಾಯಿದ್ರಿ.
ಹ್ಮ್
ಅದು ನೋಡ್ಬಿಟ್ಟು ಆಜಾವ್ ಬಾಂಬೆಗೆ ಅಂದರು. ನಾನು ಹೋಗಿ ನಮ್ಮ ತಾಯಿಯವ್ರಿಗೆ ಹೇಳಿದೆ, ಅಮ್ಮ ಈಗ ಕರಿತಾವ್ರೆ ಬಾಂಬೆಗೆ ಹೋಗ್ತೀನಿ ಕೆಲಸದ ಮೇಲೆ ಅಲ್ಲಿ ಇರ್ತೀನಿ ಅಂದೆ.
ಹ್ಮ್ ಹ್ಮ್
ಬೇಡಪ್ಪ ಹಂಗೆಲ್ಲ ಹೋಗ್ಬೇಡ, ನಮ್ಮ ಮನೆಗೆ ನೀನು ರಾಜ ಆಗಿದ್ಕೋ ಸಾಕು, ಬೇರೆ ಕಡೆ ಎಲ್ಲ ಹೋಗೋದು, ನೀನು ನಂಬ್ಕೊಂಡು ತಂಗಿದ್ದೀರಿದ್ದಾರೆ, ಜವಾಬ್ದಾರಿ ಇದೆ ನಿನಗೆ. ನಾನು ಬಂದು ಹೇಳಿದೆ, ಸಾರಿ ಸರ್, ಬೆಂಗಳೂರು ಬಿಟ್ಟು ನಾವು ಹೊರಗಡೆ ಬರೋಕ್ಕಾಗಲ್ಲ.
ಹ್ಮ್
ಅದಕ್ಕೆ ಇವತ್ತಿಗೂ ನಾನು ಮದ್ರಾಸಲ್ಲಿ ಮೆಂಬರೇ ಆಗಲಿಲ್ಲ. ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರ್ಗೆ ಫ್ರೀ ಮಾಡಿದ್ರು ಎಲ್ಲ, ಬರೀ 25,000 5,000ಕ್ಕೆ ನೂರಾರು ಜನನ.
ಹ್ಮ್ ಹ್ಮ್.
ಆವಾಗ ನಾನೇ ಮಾಡಿಸ್ದೆ, ನಾನು ಮೆಂಬರ್ ಆಗಲಿಲ್ಲ. ಇನ್ನು ಆಗ್ಬಿಟ್ರೆ ಬೇರೆ ಕಡೆ ನಮ್ಮ ತಾಯಿ ಹೇಳಿದ್ದಾರೆ ಹೋಗಬಾರ್ದು ಅಂತ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್.
ನಮ್ಮ ತಾಯಿ ಮಾತು ಹಾಕ್ಬಿಟ್ರೆ ಅಷ್ಟೇ. ನಮ್ಮ ತಾಯಿನೇ ನಾ ಮಾಟೆ ಶಾಸನಮ್ ಅಂತ ನಮ್ಮ ತಾಯಿ ಹೇಳಿದ್ಮೇಲೆ.
ಅದೇ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.